ನಾನು ಹೇಳಿದ್ದೀನಿ ಯಾರಿಗೂ ಹೇಳ್ಬೇಡ ಕಣೆ ಅಂತಾನೆ. ಇವಳು ಹೋಗಿ ಹೋಗಿನ ಆ ಸೇಳಿಗೆ ಹೇಳವಳಲ್ಲ, ಅಲ್ಲ ಸೇಳಿಗಿನ ಕಂಡ್ರೇನೆ ಆಗಲ್ಲ ನನಗೆ ಅಂತ ಹೇಳ್ತಿದ್ದವಳು. ಸೇಳಿ ತೆಗೆ ಎಲ್ಲ ನಿಜ ಹೇಳಲ್ಲ ಈ ಶಿಲ್ಪಿ. ಹಾ, ಸುಮ್ಮನೆ ಬಿಡ್ತಾಳ ಸೇಳಿ, ಅವಳಿಗೆ ನನಗೆ ಗೊತ್ತಾದ್ರೆ ಊರ್ ತುಂಬ ಡಂಗುರ ಸಾರ್ತಾಳೆ. ಹಾ, ನಾವು ಗುಟ್ಟಾಗಿಟ್ಟಿದ್ದೆಲ್ಲ ರಟ್ಟಾಗ್ಬಿಡುತ್ತೆ. ಥೂ, ಮನೆಯಾಳ್ ಶಿಲ್ಪ. ಏ ಶಿಲ್ಪ, ಶಿಲ್ಪ, ಏ ಶಿಲ್ಪ, ಬಾರಿ ಇಲ್ಲಿ ಆಚೆಗೆ. ಏನೇ ರಾಣಿ, ನಮ್ಮ ಮನೆ ಕಡೆಗೆ ಬರಲ್ಲ, ನಮ್ಮ ಅತ್ತೆ ನನ್ನ ಗಂಡ ಬೈತಾರೆ ಅಂತ ಹೇಳ್ತಿದ್ದೆ, ಈಗ ನನ್ನೇ ಹುಡುಕ ಬಂದಿದ್ಯಾ? ಹಾ, ನಾನು ಇಲ್ಲಿರೋದು ಗೊತ್ತಾಯ್ತಾ? ನಾನು ಮನೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಗೊತ್ತಿಲ್ವಾ? ಇಲ್ಲಿಗೆ ಹುಡುಕ ಬಂದಿದ್ಯಾ? ಹೆಂಗೋ ನಾನು ಇಲ್ಲೇ ಇದ್ದೀನಿ ಬಿಡು. ಹಾ ಬಾ, ಯಾಕೆ ಬಂದಿದ್ದೆ? ಯಾಕೆ ಅಂದ್ರೆ ನಿನಗೆ ನಾಲ್ಕು ಕಪಾಳಕ್ ಬಾರ್ಸನ ಅಂತ ಬಂದಿದ್ದೀನಿ. ಹಾ, ನಂಬಿಕೆ ದ್ರೋಹಿ ನೀನು. ಹಾ, ಇದೇನೇ ರಾಣಿ, ಯಾಕೆ ಹಿಂಗಾಡ್ತಾ ಇದ್ಯಾ? ಏನಾಯ್ತು ನಿನಗೆ? ನಾನೇನೇ ಮಾಡ್ದೆ? ನಾನೇನೇ ಅಂತ ದ್ರೋಹ ಮಾಡ್ದೆ? ಕಪಾಳಕ್ ಬಾರ್ಸ ಅಂತದ್ದ? ಹಾ, ಇನ್ನು ಏನ್ ಮಾಡ್ಬೇಕಾಗಿತ್ತೆ ನೀನು? ಹಾ, ಏನ್ ಮಾಡ್ಬೇಕಾಗಿತ್ತೆ? ಥೂ, ನಿನ್ನ ಎಷ್ಟು ನಂಬಿದ್ನಲ್ಲಿ ನೀನು ಯಾರಿಗೂ ಹೇಳಲ್ಲ ಅಂತ ಹೇಳಿ ಅನ್ಕೊಂಡಿದ್ದೆ, ಆದ್ರೆ ನೀನು ಊರ್ ತುಂಬಾ ಡಂಗುರ ಸಾರಂಗೆ ಹೇಳ್ಬಿಟ್ಟಿದ್ಯಲ್ಲೇ. ಥೂ, ನನ್ಗಂತನೂ ನಿನ್ನ ಫ್ರೆಂಡ್ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಹಾ, ನಿನ್ನ ಜೈಲಿಂದ ಬಿಡಿಸ್ಕೊಂಬಂದು ನಾನು ಎಷ್ಟು ಸಹಾಯ ಮಾಡಿದ್ದೆ, ಆದ್ರೆ ನೀನೇ ಇಂಥ ದ್ರೋಹ ಬಗಿತ್ಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಬಿಡು. ಹಾ, ಮನೆಯಾಳಿ. ಅಯ್ಯೋ ದೇವ್ರಿ, ಇವಳು ಯಾಕಪ್ಪ ಹಿಂಗ್ ಆಡ್ತಾ ಇದ್ದಾಳೆ? ಒಳ್ಳೆ ಹುಚ್ಚಿಡ್ದಾಳಂಗೆ. ನಾನೇನ್ ದ್ರೋಹ ಮಾಡಿದೀನಿ ಇವಳಿಗೆ? ಇದ್ಯಾಕೆ ಹಿಂಗೆ ಇದ್ಕಿದಂಗೆ ಹಿಂಗ್ ಬಂದ್ರೆ ಹೇಗ್ ಆಡ್ತಾ ಇದ್ದಾಳೆ? ಅಯ್ಯಯ್ಯೋ, ಇವಳಿಗೇನು ಹುಚ್ಚಿಗೆ ತಿಡಿತಾ? ಇದೇನು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಏ ಶಿಲ್ಪ, ಹೇಳು, ನನ್ ಮರ್ಯಾದೆ ತೆಗಿಯಕ್ಕೆ ನೀನೇ ಬೇಕಾಗಿತ್ತೇನೆ? ಹಾ, ನಾನು ಹೆಂಗೋ ಹೇಳ್ದಂಗೆ ಎಲ್ಲ ಹೆಂಗೋ ಮೇಂಟೈನ್ ಮಾಡ್ತಿದ್ದೆ, ನೀನು ಎಲ್ಲ ಹೇಳ್ಬಿಟ್ಟಲ್ಲ. ಹೋಗಿ ಹೋಗಿ ಆ ಮನೆಯ ಸೇಳಿಗೆ ಹೇಳಿದ್ಯಲ್ಲೇ ನೀನು. ಹಾ, ಅವಳು ಬಿಡ್ತಾಳ, ಊರು ತುಂಬಾ ಡಂಗುರ ಸಾರ್ತಾಳೆ. ಹಾ, ನಾನು ಸೇಳಿತ ಹೇಳಿದಿನ? ಏನ್ ಹೇಳಿದೀನಿ? ಇನ್ನೇನ್ ಹೇಳಿರ್ತೀಯ? ನಾನು ನಿನ್ನ ಹತ್ರ ಪತ್ರ ಬರ್ಸಿದ್ದು ನಮ್ಮ ಅತ್ತಿಗೆಗೆ ಲವರ್ ತರ ಪತ್ರ ಬರ್ಸಿದ್ದಲ್ಲ, ತವ್ರ ಮನೆಗೆಲ್ಲ ಗೊತ್ತಾಗಿ ನನಗೆ ಮಕ್ಕುಗ್ದು ನನ್ನ ನಿನ್ನನ್ನು ತವ್ರ ಮನೆಯಿಂದ ಓಡಿಸಿದ್ದಾರೆ ಅಂತನ ಎಲ್ಲ ಹೇಳಿದ್ಯಲ್ಲ ಸೇಳಿತೆಗೆ. ಹಾ, ಯಾಕೆ ಹೇಳಿದೆ ನಿನಗೆ? ಹ್ಮ್, ಅವಳಿಗೆ ನಾ ಹೇಳಿರ್ಲಿಲ್ವಾ ಹೇಳ್ಬೇಡ ಕಣೆ ಯಾರ್ತಾಗುನು ಬಾಯಿ ಮುಚ್ಕೊಂಡಿರು ಅಂತನ. ಹಾ, ಹಂಗಂತ ಹೇಳಿದ್ರು ಆ ಸೇಳಿತೆಗೆ ಎಲ್ಲ ಹೇಳಿದ್ಯಾ? ಆ ಆ ವಿಷಯನ? ಅಯ್ಯೋ ರಾಣಿ, ಹ್ಞೂ ಆ ವಿಷಯನೇ. ಇನ್ಯಾವ ವಿಷಯ ಅನ್ಕೊಂಡೆ ನೀನು? ಹಾ, ಯಾಕೆ ಹೇಳಿದೆ? ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ನಾನು. ಯಾರಿಗೂ ಹೇಳಲ್ಲ ಬಿಡು ಶಿಲ್ಪ, ಅವಳಿಗೆ ಗೊತ್ತಿರೋದು ನನಗೆ ಗೊತ್ತಿರೋದು ಅಷ್ಟೇನೆ ಅಂತ ನಾನು ಎಷ್ಟು ನಂಬಿದ್ದೆ ನಿನ್ನ. ನೀನು ಎಲ್ಲ ನಂಬಿಕೆನೂ ಹಾಳು ಮಾಡ್ಬಿಟ್ಟೆ. ಥೂ, ನಿನ್ನ ಹಿಡ್ಕೊಂಡು ಸಾಯಿಸ್ಬಿಡೋಣ ಅನ್ನಿಸ್ತೈತಿ. ತವ್ರ ಮನೆಗೂ ನನಗೆ ಮರ್ಯಾದೆ ಇಲ್ದ ಇಲ್ಲ, ತವ್ರ ಮನೆಯಿಂದ ಓಡಿಸಿರು, ಈ ಗಂಡನ ಮನೆಗೂ ಮರ್ಯಾದೆ ಇಲ್ದ ಮಾಡ್ಬಿಟ್ಟಲ್ಲೇ ನೀನು. ಹಾ, ಆ ಸೇಳಿತಾಗೆಲ್ಲ ಹೇಳಿ. ಅಯ್ಯೋ ದೇವ್ರೇ, ರಾಣಿ ಏನು ಹೇಳ್ತಾ ಇದ್ಯಾ? ನಾನು ಯಾಕೆ ಸೇಳಿತಾಗ ಹೇಳಿ? ಹಾ, ಏನು ಹೇಳಿಲ್ಲ ಕಣೆ ನಿಜವಾಗ್ಲೂ, ದೇವ್ರಣೆಗೂ ಅಮ್ಮ ನಾನು ಏನು ಹೇಳಿಲ್ಲ. ಏನಕ್ಕೆ ಅಂತ ಕೇಳಿದ್ಲು ಹಂಗೂನು. ಏನೋ ರಾಣಿ ಜೀವನ ಸರಿ ಮಾಡ್ದಲ್ಲ, ಅದಕ್ಕೆ ಊಟಕ್ಕೆ ಹಾಕಕ್ ಕರೆದಿದ್ರು, ನಿನ್ಗೆ ಯಾಕೆ ಬೇಕು ಬಿಡು ಆ ವಿಷಯ ತಿಳ್ಕೊಂಡು ಅಂತಾನ. ಹಂಗು ನಾನು ಬೈಕ್ ಸುಮ್ನಿರಿಸ್ತೆ ಅಷ್ಟೇನೆ, ನಾನು ಏನು ಹೇಳಕ್ ಹೋಗಿಲ್ಲ ಕಣೆ ರಾಣಿ, ದಯವಿಟ್ಟು ನಾನು ನಂಬು. ಮತ್ತೆ ಅವಳು ಹೇಳಿಲ್ಲಲ್ಲಿ ಶಿಲ್ಪ ಎಲ್ಲ ಹೇಳಿದ್ಲು ಅಂತ ಕೆಲಸ ಯಾಕೆ ಮಾಡ್ದೆ, ತವ್ರ ಮನೆಗೆ ಯಾಕಂತೆ ಅನ್ಯಾಯ ಮಾಡಿದ್ರಿ ನೀವಿಬ್ರು ಸೇರ್ಕೊಂಡು, ಶಿಲ್ಪನ್ ಮಾತು ಕೇಳ್ಕೊಂಡು ನೀನು ಅವಳು ಸೇರ್ಕೊಂಡು ಯಾಕಿಂತ ಕೆಲಸ ಮಾಡಿದ್ರಿ ಅಂತಾನ. ಅವಳು ಯಾಕೆ ಕೇಳ್ತಾಳೆ ಮತ್ತೆ ಸೇಳಿ? ಹಾ, ನೀನ್ ಹೇಳಿದಕ್ಕೆ ತಾನೆ? ಹಾ, ಆ ಹಂಗ್ ಕೇಳಿದ್ಲಾ? ಅಯ್ಯೋ ದೇವ್ರಿ, ನನಗೆ ಏನು ಹೇಳಿಲ್ಲ ಕಣೆ ರಾಣಿ, ದಯವಿಟ್ಟು ನನ್ನ ನಂಬು. ನಾನು ಯಾಕೆ ಹೇಳಕ್ ಹೋಗ್ಲಿ ಹೇಳು? ಮತ್ತೆ ಹೇಳಿದ್ಲಲ್ಲಿ ಅವಳು, ಶಿಲ್ಪ ಎಲ್ಲ ಹೇಳಿದ್ಲು, ಈ ತರ ಮಾಡಬಾರ್ದಾಗಿತ್ತು ನೀನು ಅಂತ ಅಂದ್ಲು. ಹಾ, ಯಾವ ತರನೇ? ಏನ್ ಹೇಳಿದ್ಲು ಅವಳು? ಏನಂದ್ರೆ ಒಟ್ನಲ್ಲಿ ಅವಳಿಗೆ ವಿಷಯ ಗೊತ್ತಾಗಿದೆ ಅನ್ನೋ ತರ ಹೇಳಿದ್ಲು ಅವಳು. ಹಾ, ನಾನು ಏನು ಅಂತಾನು ಕೇಳಿಲ್ಲ, ನನಗೆ ನಿನ್ ಮ್ಯಾಲ್ ಸಿಟ್ಟು ಬಂತು, ಅದಕ್ಕೆ ಸರಿಯ ಮಕ್ಕುಗೇನ ಅಂತ ಹೇಳಿ ಸೀದಾ ನಾ ಬಂದೆ. ಎಲ್ಲ ಇದ್ದಾಳೆ ಶಿಲ್ಪ ಅಂತ ಕೇಳಿದೆ, ಇಲ್ಲೇ ಮನೆ ತಾಗ ಇದ್ದಾಳೆ ಅಂತ ಅಂದ್ಲು. ಸೀದಾ ಇಲ್ಲಿಗೆ ಬಂದೆ. ಹಾ, ನೀನು ಹಂಗಾರೆ ಹೇಳಿಲ್ವಾ? ಮತ್ತೆ ಅವಳು ಹೇಳಿದ್ಲು, ಶಿಲ್ಪ ಎಲ್ಲ ಹೇಳಿದ್ಲು ಅಂತಾನ. ಹಾ, ನಿಜವಾಗ್ಲೂ ಏನು ಹೇಳಿಲ್ಲ ಕಣೆ, ಅವಳೆಲ್ಲ ಸುಮ್ನೆ ತಮಾಷೆ ಹಂಗ ಅಂದವಳೆ. ನೀನ್ ನೋಡಿದ್ರೆ ಅದೇ ನಿಜ ಅನ್ಕೊಂಡ್ಬಿಟ್ಟ. ಹಾ, ನಾನು ಹೇಳಿಲ್ಲ ಕಣೆ. ನೀನ ಚಪ್ಪಾಳೆ ತಟ್ಟಿದ್ದು ಯಾಕೆ? ಅಲ್ಲ, ಇವಳ ಜೊತೆಗೆ ಸೇರ್ಕೊಂಡು ನೀನು ತವ್ರ ಮನೆಗೆ ಎಂತ ಅನ್ಯಾಯ ಮಾಡಿದ್ಯಲ್ಲ, ಅದಕ್ಕೆ ಚಪ್ಪಾಳೆ ತಟ್ಟೆ ನೀನ್ ಮಾಡಿರೋ ಗಣಂದಾರಿ ಕೆಲ್ಸಕ್ಕೆ. ಹಾ, ಏನೇ ಹೇಳ್ತಾ ಇದ್ಯಾ? ಶಿಲ್ಪ ನಿನ್ನ ಹತ್ರ ಏನು ಹೇಳಿಲ್ವಂತಲ್ಲ? ಹಾ, ಸೆಳಿ ಮನೆಯಲ್ಲಿ ಸೆಳಿ, ನಾನೇನು ಹೇಳ್ದೆ ನಿಂತಾಗೆ? ಹಾ, ಏನ್ ಹೇಳ್ದೆ ನಿಂತಾಗೆ? ನೀನೇನ್ ಹೇಳ್ದೆ? ಏನು ಹೇಳಿಲ್ಲಪ್ಪ. ಮತ್ತೆ ಶಿಲ್ಪ ಎಲ್ಲ ಹೇಳಿದ್ಲು, ಇಂಥ ಕೆಲಸ ಮಾಡಬಾರ್ದಾಗಿತ್ತು ನಿನ್ ತವ್ರ ಮನೆಗೆ ನೀನು ಇಂಥ ಮೋಸ ಮಾಡೋದು ಅಂತ ಏನೇನೋ ಹೇಳ್ದಲ್ಲ ನೀನು, ಈಗ ನೋಡಿದ್ರೆ ಏನು ಹೇಳಿಲ್ಲ ಅಂತ ಹೇಳ್ತಾ ಇದ್ಯಾ? ಹಾ, ಸುಮ್ನೆ ಕಣೆ ರಾಣಿ, ನಿನಗೆ ಚಮಕ್ ಕೊಡೋಣ ಅಂತ ಹೇಳಿ ಹಂಗ್ ಸುಳ್ಳು ಹೇಳ್ದೆ ಅಷ್ಟೇನೆ. ನೀನ್ ಅದಕ್ಕೆ ಗಾಬರಿ ಆಗ್ಬಿಟ್ಟು ಇಲ್ಲಿ ಬಂದು ಶಿಲ್ಪನ ಹತ್ರ ಎಲ್ಲ ನಿಜಾನೇ ಹೇಳ್ಬಿಟ್ಟಲ್ಲ. ಹಾ, ನಿಮ್ಮ ಹತ್ರ ನಿಜ ಬಾಯಿ ಬಿಡ್ಸಕ್ಕಂತಾನೆ ಮತ್ತೀಗ ನಾನು ಆ ತರ ನಿನ್ನ ಎದುರಿಗೆ ಸುಳ್ಳು ಹೇಳಿದ್ದು. ಹ್ಮ್. ಅಂದ್ರೆ ಸುಮ್ಮನೆ ಎಲ್ಲ ಗೊತ್ತಿರೋ ತರ ನಾಟಕ ಮಾಡಿದ್ಲ ಈ ಸೇಳಿ. ಅಯ್ಯಯ್ಯೋ, ನಾನಿಲ್ಲಿ ಹೇಳಿರೋದೆಲ್ಲ ಹಂಗಾರೆ ಕೇಳಿಸ್ಕೊಂಡ್ಬಿಟ್ಲ ಹಿಂದೆನೆ ಬಂದು. ಅಯ್ಯೋ, ಇದೇನಪ್ಪ ಇದು, ಯಾರಿಗೂ ಗೊತ್ತಾಗ್ಬಾರ್ದು ಗೊತ್ತಾಗ್ಬಾರ್ದು ಅಂತ ನಾವ್ ಎಷ್ಟು ಸೀಕ್ರೆಟ್ ಆಗಿ ಇಟ್ರು ನಾನೇ ಬಾಯಿ ಬಿಟ್ಟು ಎಲ್ಲ ಹೇಳಂಗಾಯ್ತಾ? ಈ ಮನೆಯಾಳಿಸಿ ಕೇಳಿಸ್ಕೊಂಡಿರ್ಬೇಕು ನಾನು ಹೇಳಿದ್ದೆಲ್ಲನ. ಅಯ್ಯಯ್ಯೋ, ಇದೇನಪ್ಪ ಇದು? ಏ ರಾಣಿ, ಅವಳು ಎದುರಿಸಿದ ತಕ್ಷಣ ನೀನ್ ಎಲ್ಲಾನು ನಿಜ ಅನ್ಕೊಂಡ್ಬಿಟ್ಟ. ಏನೇ ನೀನು ಅವಳು ಹೇಳ್ತಾ ಇರೋದು ನಿಜನ ಸುಳ್ಳು ಅಂತ ತಿಳ್ಕೊಳದ್ ಬೇಡವಾ? ನೋಡು, ಈಗ ನಿನ್ ಬಾಯಾಗೇನೆ ನೀನೇ ಎಲ್ಲ ಹೇಳ್ಬಿಟ್ಟೆ, ಅವಳು ಬಂದು ಎಲ್ಲ ಕೇಳಿಸ್ಕೊಂಡವಳೆ ನಿಂತ್ಕೊಂಡು. ಹಾ, ಅಯ್ಯೋ ಶಿಲ್ಪ, ಅವಳು ಎದುರಿಸುಳು ನನ್ನ, ಹಿಂಗ್ ಮಾಡ್ಬಾರ್ದಾಗಿತ್ತು ಹಂಗ್ ಮಾಡ್ಬಾರ್ದಾಗಿತ್ತು, ನಿನ್ ತವ್ರ ಮನೆ ಮೇಲೆ ನಿನ್ ಪ್ರೀತಿ ಇಲ್ವಾ, ತವ್ರ ಮನೆಯವ್ರಿಗೆ ಯಾಕೆ ಹಂಗ್ ಮಾಡ್ದೆ ಅಂತ ಹೇಳಿದ್ಲು. ನಾನು ನೀನ್ ಎಲ್ಲ ಹೇಳಿದ್ಯೇನೋ ಅದಕ್ಕೆ ಇವಳು ಹಿಂಗ್ ಕೇಳ್ತಾ ಇದ್ದಾಳೆ ಅಂತನ ಬಂದು ನಿನ್ ಮೇಲೆ ಜೋರ್ ಮಾಡಿ ಈ ಎಲ್ಲ ಹೇಳ್ದಂಗಾಯ್ತು. ಈ ಎಲ್ಲ ಕೇಳಿಸ್ಕೊಂಡ್ಲ ಇವಳು. ಕಣೆ ರಾಣಿ, ಎಲ್ಲ ಕೇಳಿಸ್ಕೊಂಡೆ. ಹಾ, ನೀನು ನಿಮ್ಮ ಅತ್ತಿಗೆ ಪತ್ರ ಬರ್ದಿರೋದು, ಇವಳ ಹತ್ರ ಬರ್ಸಿರೋದು ಪತ್ರನ, ಹಾ, ಲವರ್ಲೆ ಲವರ್ ತರ ಬರ್ದಿರೋದು ಎಲ್ಲ ಕೇಳಿಸ್ಕೊಂಡೆ. ನೀನು ಹೇಳ್ದಲ್ಲ ಇಲ್ಲಿ ಶಿಲ್ಪನ್ ಬೈಬೇಕಾದ್ರೆ, ಹಾ, <laughs> ನಿನ್ನ ತವ್ರ ಮನೆಯಿಂದ ಓಡ್ಸಿರೋದು ಎಲ್ಲ ನನಗೆ ಕೇಳಿಸ್ತು. ಹಾ, ಈಗ ಗೊತ್ತಾಗ್ತೈತೆ ನಿಮ್ಮಿಬ್ರು ಅಸ್ಲಿ ಬಂಡವಾಳ. ಹಾ, ನಮ್ಮ ಹತ್ರನೇ ಸುಳ್ಳು ಹೇಳ್ತೀರಾ, ಸುಳ್ಳು ಬೊಗಳ್ತೀರಾ? ಹಾ.
ಹಾ, ಎಲ್ಲ ಕೇಳಿಸ್ಕೊಂಬಿಟ್ಟ. ಅಯ್ಯೋ ಸೇಳಿ, ಏನೇ ನೀನು ನನ್ನೇ ಎದುರಿಸ್ಬಿಟ್ಟು ಎಲ್ಲ ತಿಳ್ಕೊಂಬಿಟ್ಟಿಯಲ್ಲೇ ಮನೆಯಾಳಿ. ನಿನ್ಗೆ ಯಾಕೆ ಬೇಕು ನಮ್ ಸುದ್ದಿ ಕಟ್ಕೊಂಡು? ನಿನ್ಗೇನೇ ಆಗ್ಬೇಕು? ಹಾ, ನಿಜ ತಿಳ್ಕೊಂಡು ನಿನ್ಗೇನೇ ಆಗ್ಬೇಕಾಗಿತ್ತೆ? ಬಾಯಿ ಮುಚ್ಕೊಂಡು ಇರಕ್ಕಾಗಲ್ವಾ? ನಾನು ಎಲ್ಲೋ ಹೊರಟಿದ್ದೆ ನಮ್ಮ ಮಾವರ ಊರಿಗೆ, ಅಂತದ್ರಾಗೆ ಏನೇನೋ ಕಿತಾಪತಿ ಮಾಡಿ ನನಗೆ ಇಲ್ಲದ ಟೆನ್ಷನ್ ತಂದಿತ್ತಲ್ಲೇ ಮನೆಯಾಳಿ. ಥು. ಏ ರಾಣಿ, ನಿನ್ನ ಈ ಜೋರೆಲ್ಲ ನನ್ನ ಅಂತ ಇಟ್ಕೊಂಬಕ್ ಹೋಗ್ಬೇಡ. ಹಾ, ಏನ್ ಜೋರ್ ಮಾಡ್ತಾ ಇದ್ಯಲ್ಲ, ಸ್ವಲ್ಪ ಮೆತ್ತಗೆ ಮೆತ್ತಗೆ ಮಾತಾಡೋದ್ ಕಲ್ತ್ಕ. ಹಾ, ಮೆತ್ತಗೇನೆ ನಾನ್ ಮೆತ್ತಗ್ ಮಾತಾಡೋದು? ಹಾ, ಏನು ಯಾಕೆ ಹಿಂಗೆ ಎದುರಿಸ್ತೆ ನನ್ನ? ಶಿಲ್ಪ ಹೇಳಿಳು ಅಂತ ಹೇಳಿ ಹ್ಮ್ ಏನೇನೋ ಸುಳ್ ಸುಳ್ ಬೊಗಳಿ. ಈಗ ಎಲ್ಲ ವಿಷಯನೂ ತಿಳ್ಕೊಂಡು ನನ್ನ ಎದುರಿಸ್ತೀಯೇನೆ? ಹಾ, ಎದುರಿಸ್ತಾ ಇಲ್ಲಮ್ಮ, ನಾನು ಯಾಕೆ ಎದುರಿಸನ? ಬಾಯಿ ಮುಚ್ಚು ಸಾಕು. ನೀನ್ ಇನ್ನೇನ ಜೋರ್ ಮಾಡಿರಿ ಅಷ್ಟೇನೆ. ನೀನ್ ಈ ತವ್ರ ಮನೆ ವಿಷಯನ ಗುಟ್ನ ಹೋಗಿ ನಿನ್ ಗಂಡನ ಮನೆಯವ್ರಿಗೆಲ್ಲನ ಹೇಳ್ಬಿಡ್ತೀನಿ, ನಿನ್ ಗಂಡಗೂ ನಿಮ್ಮ ಅತ್ತಿಗೂ ಎಲ್ಲಾರ್ಗು. ಹಾ, ಮುಚ್ಕೊಂಡಿರ್ಬೇಕು ಅಷ್ಟೇನೆ. ನನ್ನೇ ನನ್ನ ಬೈಯಕ್ ಬಂದ್ರೆ ಅಷ್ಟೇ, ಗೊತ್ತಲ್ಲ. ಸೆಳಿ ಸೆಳಿ, ಏನೋ ತಿಳಿದೆ ಮಾತಾಡ್ಬಿಟ್ಟೆ. ದಯವಿಟ್ಟು ಈ ವಿಷಯನ ಹೋಗಿ ನನ್ನ ಗಂಡನ್ ತಗಾಗ್ಲಿ ನಮ್ಮ ಅತ್ತೆ ತಗಾಗ್ಲಿ ಈ ಊರಾಗೆ ಯಾರ ಹತ್ರನೂ ಹೇಳ್ಬೇಡ ಕಣೆ. ಹಾ, ಹೌದು ಕಣೆ ಸೆಳಿ, ಪಾಪ ರಾಣಿ ಏನೋ ಸುಳ್ಳು ಹೇಳಿ ಅವ್ರ ಮನೆಗೆ ನಂಬಿಸಿದಾಳೆ. ನೀನು ಹೋಗಿ ಹಿಂಗೆ ಇದೆಲ್ಲ ಕೇಳಿಸ್ಕೊಂಡಿದ್ದೆಲ್ಲ ಹೋಗಿರೋ ಸತ್ಯ ಹೇಳಿದ್ರೆ ಪಾಪ ಮೊನ್ನೆ ಇನ್ನೂ ಅವ್ರ ಸಂಸಾರ ಒಂದಾಗಿದ್ದಾರೆ. ಆದ್ರೆ ಮತ್ತೆ ಜಗಳ ಆಗೋದ್ ಬೇಡ, ಹಿಂಗೆ ಆಗ್ಬಿಟ್ಟು ನಿನ್ನಿಂದ ಒಂದು ಸಂಸಾರ ಹಾಳಾಗ್ ಹೋಗೋದ್ ಬೇಡ ಕಣೆ ಸೇಳಿ, ಏನು ಹೇಳ್ಬೇಡ. ಹಂಗೆ ಹೇಳ್ಬಾರ್ದು ಅಂದ್ರೆ ನೀವಿಬ್ರು ನನಗೆ ಏನು ಬೈಬಾರ್ದು, ಹಾ ಎಗರಾಡ್ಬಾರ್ದು. ನಾನು ಹೇಳಿದ್ಕೆಲ್ಲ ಹ್ಞೂ ಅನ್ಬೇಕು ಅಷ್ಟೇನೆ. ಹಂಗಿದ್ರೆ ಮಾತ್ರ ನಾನು ಯಾರ ತಗೋ ಹೇಳಲ್ಲ, ಇದ್ದಿದ್ರೆ ಅಷ್ಟೇನೆ. ಊರು ತುಂಬಾ ಹೇಳ್ಕೊಂಬತ್ತೀನಿ ನಿಮ್ಮಿಬ್ರು ವಿಷಯನ. ಹಾ, ಅಯ್ಯೋ ಇಲ್ಲ ಕಣೆ ಸೇಳಿ, ನೀನ್ ಹೇಳ್ದಂಗೆ ಕೇಳ್ತೀವಿ, ನಿನ್ನೇನು ಬೈಯಕ್ ಹೋಗಲ್ಲ, ನಿನ್ನೇನು ಅಂಬಲ್ಲ, ಯಾರ ಹತ್ರನೂ ಹೇಳ್ಬೇಡ ಪ್ಲೀಸ್. ನನ್ನ ಸಂಸಾರದ ವಿಷಯ ಕಣೆ. ಮೊನ್ನೆ ಇನ್ನೂ ನಾನು ನನ್ನ ಗಂಡ ಒಂದಾಗಿದ್ದೀವಿ, ಮತ್ತೆ ಇದರಿಂದ ಜಗಳ ಆಗೋದ್ ಬೇಡ. ಹಾ ಹ್ಮ್ ಸರಿ ಆಯ್ತು. ಹಾ, ಹಿಂಗೆ ಇರ್ಲಿ ಮರ್ಯಾದೆ. ಹಾ, ಇದೇ ತರ ನನಗೆ ಮರ್ಯಾದೆ ಕೊಟ್ರೆ ನಾನು ಅಷ್ಟೇನೆ ನಿಮ್ಮ ನಿಮ್ಮ ಈ ಗುಟ್ನ ಯಾರ ತಗೂ ಹೇಳಕ್ ಹೋಗಲ್ಲ. ಹಾ, ನೆನಪಿರ್ಲಿ. ಸರಿ ಆಯ್ತು ಕಣೆ, ಯಾರ ತಗೂ ಹೇಳ್ಬೇಡ, ನಾವು ನಿನ್ನೇನು ಅಂಬಲ್ಲ, ನಿನಗೆ ಮರ್ಯಾದೆ ಕೊಟ್ಟೆ ಮಾತಾಡಿಸ್ತೀವಿ, ಏನು ಬೈಯಲ್ಲ. ಸರಿ ಸರಿ ಆಯ್ತು, ನಾನು ಹೋಗಿ ತರಕಾರಿ ತರಬೇಕು, ಹೋಗ್ತೀನಿ. ಹಾ. ಅಯ್ಯೋ ಇದೇನೇ ಇದು, ಎಲ್ಲ ನಾನೇ ಬಾಯ್ಬಿಟ್ಟು ಈ ಸೇಳಿಗೆಲ್ಲ ಗೊತ್ತಾಗೋಂಗಾಯ್ತಲ್ಲೇ ಶಿಲ್ಪ. ನೀನೆಲ್ಲ ಹೇಳಿದ್ಯ ಅನ್ಕೊಂಡು ನಾನು ನಿನ್ ಮೇಲೆ ರೇಗಾಡ್ಕೊಂಡು ಎಲ್ಲ ವಿಷಯನೂ ಬಾಯ್ ಬಿಟ್ಬಿಟ್ಟೆ. ಥೂ, ಮನೆಯಾಳಿ ನೋಡು, ಎಲ್ಲ ವಿಷಯ ತಿಳ್ಕೊಂಡು ನಮ್ಮನ್ನೇ ಎದುರಿಸ್ತಾಳೆ. ಹಾ, ಈಗ ಏನು ಮಾಡೋದೆ ಶಿಲ್ಪ? ಇನ್ನೇನ್ ಮಾಡೋದು, ಅವಳಿಗೆ ಸೇಳಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಸೋದು. ಅವಳನ್ನೇನು ಬೈದಂಗಿದ್ರೆ ಅಷ್ಟೇ ಸಾಕು, ಹೇಳಲ್ಲ ಅಂತ ಹೇಳ್ತಾ ಇದ್ದಾಳೆ ನೋಡು. ಹಾ.
ನಾನು ನಮ್ಮ ಮಾವರ ಊರಿಗೆ ಹೊರಟಿದ್ದೆ. ನನ್ನ ತವ್ರ ಮನೆಗೆ ಹೆಂಗಾದ್ರೂ ಮಾಡಿ ನಾನು ಹೋಗಂಗೆ ಮಾಡು ಅಂತ ನಮ್ಮ ಮಾವನ್ ಕೇಳಿದ್ರೆ, ಮಾವ ಹೇಳಿದ್ರೆ ಕೇಳ್ತಾರೆ, ನನ್ನ ಗಂಡ ಅಲ್ಲ, ನಮ್ಮ ಅಪ್ಪ ಏನು, ನಮ್ಮ ಅಣ್ಣ ಏನು, ನಮ್ಮ ಅಜ್ಜಿನೂ ಎಲ್ಲರೂ ಅಂತ. ನಾನು ನಮ್ಮ ಮಾವರ ಊರಿಗೆ ಹೊರಟಿದ್ದೆ. ಈ ಸೇಳಿ ಬಂದು ನನಗೇನೆ ನೋಡ್ದ ಹೆಂಗ್ ಚಮಕ್ ಕೊಟ್ಬಿಟ್ಲು. ಅಯ್ಯೋ, ಇದೇನಿದು, ನಾನು ಬ್ಯಾಗ್ ತಂದಿದ್ದೆ ಅಲ್ವಾ, ಎಲ್ಲಿ ಬಿಟ್ನಪ್ಪ? ಅಲ್ಲೇ ಇಟ್ ಬಿಟ್ಟು ಬಂದೇನಪ್ಪ. ಅವ್ರ ಇವ್ರ ಮಾತಾಗೆ, ಆ ಮುತ್ಕಜ್ಜಿಯರ್ ಮಾತಾಗೆ ಇಕ್ ಬಂದೆ. ತಗೊಂಡು ಊರಿಗೆ ಹೋಗ್ತೀನಿ ನಾನು. ಈಗ ಯಾಕೆ ಊರಿಗೆ ಹೋಗ್ತೀಯ ರಾಣಿ? ಸುಮ್ಮನೆ ಇಲ್ಲೇ ಇರು. ನಿಮ್ಮ ಮಾವಾರು ಓ ಇವಾಗ ಹೋಗಿ ಹೇಳಿದ್ರೇನು ಆ, ನಿಮ್ಮ ಅಪ್ಪಯ್ಯ ಒಪ್ಕೊಂಬಲ್ಲ ಅನ್ಸುತ್ತೆ. ಸ್ವಲ್ಪ ದಿನ ಆಗಲಿ, ಆಮೇಲೆ ಬೇಕು ಅಂದರೆ ಹೋಗುವಂತೆ. ಈಗ ಯಾಕೆ ಹೋಗ್ತೀಯ ನಿಮ್ಮ ಮಾವಾರ ಊರಿಗೆ? ಹಾ, ಹಂಗಂತೀಯ? ಹ್ಞೂ, ಸ್ವಲ್ಪ ದಿನ ನಿಮ್ಮ ಮೇಲೆ ಸಿಟ್ಟು ಕಮ್ಮಿ ಆಗಲಿ, ನಿಮ್ಮ ಅಪ್ಪಯ್ಯಗೂ ನಿಮ್ಮ ಅಣ್ಣಯ್ಯಗೂ ಆ, ನಿಮ್ಮ ಅಜ್ಜಿಗೂ ಎಲ್ಲರಿಗೂ. ಹ್ಞೂ, ಇನ್ನೊಂದು ತಿಂಗಳು ಹೋಗ್ಲಿ, ಆಮೇಲೆ ಬೇಕು ಅಂದರೆ ನಿಮ್ಮ ಮಾವನ್ ಕರ್ಕೊಂಡೋಗಿ ಮಾತಾಡುವಂತೆ. ಈಗಲೇ ಹೋದ್ರೆ ಅಷ್ಟೇನೆ ನಿಮ್ಮ ಮಾವನ ಮಾತನ್ನು ನಡೆಯಲ್ಲ ಅಲ್ಲಿ. ಹ್ಞೂ, ಸುಮ್ಮನೆ ಯಾಕೆ ಹೋಗಿ ಬೈಸ್ಕೊಂಬತ್ತೀಯ? ಸುಮ್ಮನೆ ಮನೆಗೆ ಹೋಗು. ಅಯ್ಯೋ, ಮನೆಗ? ನಾನು ನನ್ನ ಗಂಡಂತಾಗೆ ನನ್ನ ಫ್ರೆಂಡ್ ಮದುವೆಗೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದೆ ಕಣೆ. ಈಗ ವಾಪಸ್ ಹೋದ್ರೆ ಏನು ಹೇಳೋದು? ಹಾಂ, ಅಯ್ಯೋ, ಮದುವೆ ನಿಂತೋಯ್ತಂತೆ, ಯಾರಿಗೋ ಹುಷಾರಿಲ್ವಂತೆ, ಏನೋ ಆಗೈತಂತೆ, ಆ, ಗಂಡಿಗೋ ಹೆಣ್ಣಿಗೋ ಅಂತ ಹೇಳಿ ಏನೋ ಒಂದು ಹೇಳಿ ಹೋಗು ಸುಮ್ಮನೆ ಮನೆಗೆ ವಾಪಸ್ಸು. ಹಾಂ, ನನ್ನ ತಿಂಗಳು ಬಿಟ್ಟು ಹೋಗಿವಂತೆ. ಈಗಲೇ ಹಿಂದೆಲೆ ಹೋದ್ರೆ ಅವರಂತೂ ನಿನ್ನ ಮನೆ ಒಳಕ್ಕೂ ಸೇರ್ಸಲ್ಲ ನಿಮ್ಮ ಅಪ್ಪ ನಿಮ್ಮ ಅಣ್ಣಯ್ಯ. ಹಾಂ, ಸುಮ್ಮನೆ ಹೋಗು. ಸರಿ ಸರಿ, ಆಯಿತು, ಹಂಗೆ ಮಾಡ್ತೀನಿ ಬಿಡು. ಥು, ಎಂಥ ಎಡವಟ್ಟಾಯ್ತು, ಬರೇ ಇಂಥ ಎಡವಟ್ಟು ಮಾಡ್ಕೊಂಬದೆ ನಾನು. ನಾನು ನೋಡು ಸಿಟ್ನಾಗೆ ಬ್ಯಾಗುನು ಅಲ್ಲೇ ಇಟ್ಟು ಬಂದೆ. ಈ ಸೇಳಿ ಇನ್ನೂ ಏನೇನು ಅವಾಂತರ ಮಾಡ್ತಾಳೋ ಏನೋ. ಹ್ಞೂ, ನಾನು ಅಮ್ಮೋರ್ ಮನೆಗೆ ಹೋಗ್ಬೇಕಪ್ಪ. ಅಲ್ಲೇನಾದ್ರು ಹೇಳಿ ಗಿಳಿಯಾಳು ಮನೆಯಾಳಿ. ಥೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.